Hi friends, professional ಆಗಿ ನೀವು youtube ಲೋಗೋ ಮತ್ತು ಯಾವ ಬ್ಯಾನರ್ ಲೋಗೋ ಯಾವುದೇ ಲೋಗೋ ಮಾಡಬೇಕಾದ್ರೂ ಯಾವುದು ಆ್ಯಪ್ ಹತ್ತಲ್ಲ, ಪಿಕ್ಸೆಲ್ ಆ್ಯಪ್ ಹತ್ತಲ್ಲ, ನಿಮಗೆ ಪಿಕ್ಸಾರ್ಟು ಹತ್ತಲ್ಲ. ನಾನು ಹೇಳೋ ಬರೀ ಎರಡು ಸ್ಟೆಪ್ನ ಫಾಲೋ ಮಾಡಿದ್ರೆ ವಿತಿನ್ 2 ಸೆಕೆಂಡಲ್ಲೇ ನಿಮಗೆ ನಿಮ್ಮ ಲೋಗೋನ ರೆಡಿ ಮಾಡ ಬರುತ್ತೆ. ಅದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಂದೊಂದು ರಿಕ್ವೆಸ್ಟ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೇ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಇದೇ ಥರ ನಾನು ವಿಡಿಯೋ ಹಾಕ್ತಾ ಇರ್ತೀನಿ. ಹಾಗೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನೀವು ಏನು ಮಾಡ್ಬೇಕಂದ್ರೆ ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡಬೇಕು. ಪ್ಲೇಸ್ಟೋರ್ದಿಂದ ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊಂಡ್ರಿ ಅಂದ್ರೆ ಈ ಥರ ಆ್ಯಪ್ ಐತೆ ನೋಡಿರಿ. ಈ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊರಿ. ಡೌನ್ಲೋಡ್ ಮಾಡ್ಕೊಂಬಾಗ ಡೈರೆಕ್ಟ್ ಓಪನ್ ಮಾಡಿರಿ. ಓಪನ್ ಮಾಡಿರಿ, ಫಸ್ಟ್ ಕ್ಲಾಸ್ ಮೇಲ್ ಐಡಿ ಹಾಕೊಂಡು ಲಾಗಿನ್ ಆರಿ. ಲಾಗಿನ್ ಆದ್ಮ್ಯಾಗ ಈ ಥರ ಬರ್ತೈತಿ ನಿಮಗೆ. ಸಿಂಪಲ್ ನೀವು ಕೆಳಗೆ ಇಲ್ಲಿ ಸರ್ಚ್ ಐಕನ್ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಸರ್ಚ್ ಐಕನ್ ಮ್ಯಾಗ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಈ ಥರ ಸರ್ಚ್ ಬರ್ತೈತಿ. ಇಲ್ಲಿ ಮತ್ತೆ ಸರ್ಚ್ ಫಾರ್ ಐಡಿಯಾ ಐತಿ ನೋಡ್ರಿ ಇಲ್ಲಿ ಮ್ಯಾಗ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಮತ್ತೆ ಅಂತ ತಡ ಬರ್ತಾವ ನೋಡ್ರಿ ಲೋಗೋ. ಇಲ್ಲಿ ಸರ್ಚ್ ಮಾಡ್ರಿ, ಲೋಗೋ ಗ್ಯಾಲರಿ ಅಂತ ಸರ್ಚ್ ಮಾಡ್ರಿ. ಸರ್ಚ್ ಮಾಡಂತಡ್ಕಿಲೆ ಈ ಥರ ಬತ್ತು ನೋಡ್ರಿ. ನಾ ಸಿಂಪಲ್ ಇದು ಫೋಟೋ ತೊಗೊಳತ್ತೀನಿ ನಾನು ನಿಮಗೆ ತೋರಿಸೋ ಸಂಬಂಧ. ಇದನ್ನ ಇಲ್ಲಿ 3 ಡಾಟ್ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಇಲ್ಲಿ 3 ಡಾಟ್ ಐತಿ ನೋಡ್ರಿ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡೌನ್ಲೋಡ್ ಇಮೇಜ್ ಅಂತ ಐತಿ ನೋಡ್ರಿ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಇಲ್ಲಿ ಮ್ಯಾಗ ತೋರ್ಸತ್ತದ ನಿಮ್ಗೆ ಡೌನ್ಲೋಡ್ ಇಮೇಜ್ ಅಂತ ಹೇಳಿ ಡೈರೆಕ್ಟ್ ನಿಮಗೆ ಗ್ಯಾಲರಿಗೆ ಬಂದಿರ್ತೈತಿ. ಇಲ್ಲಿ ನೀವು ಡೈರೆಕ್ಟ್ ಏನು ಮಾಡ್ಬೇಕಂದ್ರೆ ChatGPT download ಮಾಡ್ಕೋಬೇಕು. ಪ್ಲೇಸ್ಟೋರ್ದಿಂದ ChatGPT ಇಲ್ಲಿ ಐತಿ ನೋಡ್ರಿ, ಈ ಥರ ChatGPT ಇದನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಅಂದ್ರೆ ಇದಕ್ಕೂ ಇಮೇಲ್ ಐಡಿ ಹಾಕೋರಿ. ಇಮೇಲ್ ಐಡಿ ಹಾಕೊಂಡು ಲಾಗಿನ್ ಆರಿ. ಲಾಗಿನ್ ಆದ್ಮ್ಯಾಗ ಈ ಥರ ಬರ್ತೈತಿ. ಇಲ್ಲಿ ನೀವು ಫಸ್ಟಿಗೆ ಏನು ಮಾಡ್ಬೇಕು, ಆ ಡೌನ್ಲೋಡ್ ಮಾಡೋದು ಫೋಟೋನ ಇಲ್ಲಿ ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಇದ್ರ ಮ್ಯಾಗ ಕ್ಲಿಕ್ ಮಾಡಿದ್ರಿ ಅಂದ್ರೆ ಇಲ್ಲಿ ಮತ್ತೆ ಫೋಟೋಸ್ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಫೋಟೋಸ್ ಮ್ಯಾಗ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಡೈರೆಕ್ಟಾಗಿ ಇಲ್ಲಿ ಬಂದೈತೆ ನೋಡ್ರಿ, ಅದು ಡೌನ್ಲೋಡ್ ಮಾಡ್ಕೊಂಡು ಫೋಟೋ. ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಡನ್ ಅಂತ ಕ್ಲಿಕ್ ಮಾಡ್ಕೊರಿ. ಡನ್ ಅಂತ ಹೊಡೆದ್ರೆ ಅಂದ್ರೆ ಈ ಥರ ಇಲ್ಲಿ ಆಟೋಮೆಟಿಕ್ ಅದು ಆ್ಯಡ್ ಮಾಡ್ಕೋತೈತಿ. ಇಲ್ಲಿ ಆ್ಯಡ್ ಮಾಡ್ಕೋತೈತಿ. ನೀವು ತಳಗೆ ಏನು ಬರಿಬೇಕಂದ್ರೆ ಆ್ಯಡ್ the name ಅಂತ ಬರೀರಿ. ADD add name NA add name AMM Ammu ಅಂತ ಮಾಡಿರಿ. ಇಟ್ಟು ಮಾಡಿ ಇಲ್ಲಿ ಬಾಂಚಿನ ಐತಿ ನೋಡ್ರಿ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ಇದ್ರ ಮ್ಯಾಗ ಕ್ಲಿಕ್ ಮಾಡಿದ್ರೆ ಅಂದ್ರೆ ಡೈರೆಕ್ಟ್ ನಿಮಗೆ 1 ಮಿನಿಟ್ನಾಗ ಜನ್ರೇಟ್ ಮಾಡಿ ಕೊಡ್ತೈತಿ. ಅಲ್ಲಿ ಡೈರೆಕ್ಟ್ ಡೌನ್ಲೋಡ್ ಮಾಡ್ಕೊರಿ. ಡೌನ್ಲೋಡ್ ಮಾಡ್ಕೊಂಮ್ಯಾಗ ನೀವು ಎಲ್ಲಿ ಬೇಕಾದಲ್ಲಿ ಪ್ರೊಫೈಲ್ ಇಟ್ಕೋಬೋದು. ಪ್ರೊಸೆಸಿಂಗ್ ಆಗ್ತಾ ಇದೆ, ಇವಾಗ ಬರ್ಬೋದು. ಆಲ್ಮೋಸ್ಟ್ ಪ್ರೊಸೆಸಿಂಗ್ ಆಗಿ ಫೋಟೋ ಜನ್ರೇಟ್ ಆಗೋಷ್ಟರಲ್ಲೇ ನಂದೊಂದು ನಿಮಗೆ ರಿಕ್ವೆಸ್ಟು, ನೀವೇನಾದರೂ ನಮ್ಮ Ammu tech tips YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. ಯಾಕಂದರೆ ನಾನು ಯಾವುದೇ ಈ ಥರ ಸಿಂಪಲ್ ವಿಡಿಯೋ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸಿಂಪಲ್ ಆಗಿ ನೀವು ವಿಡಿಯೋನ ನೋಡ್ಕೋಬಹುದು. ಇವಾಗ ಜನ್ರೇಟ್ ಆಗಿದೆ, ಇವಾಗ ತೋರಿಸ್ತಾ ಇದೆ ನಿಮಗೆ. ಇಲ್ಲಿ ಬಂದಿದೆ ನೋಡಿ ಕೆಳಗಡೆ. ಇವಾಗ ಮಾಡಿಕೊಟ್ಟಿದೆ ನೋಡಿ. ನಾನು ಸಿಂಪಲ್ ಆಗಿ ನನ್ನ ನೇಮ್ ಹಾಕಂತ ಅಂದಾಗ ಇವಾಗ ಈ ತರ ಮಾಡಿಕೊಟ್ಟಿದೆ ನೋಡಿ, ನೋಡ್ಕೋಬಹುದು ನೀವು. ಈ ತರ ಇದೆ. ನೀವು ಸಿಂಪಲ್ ಡೌನ್ಲೋಡ್ನ ಕ್ಲಿಕ್ ಮಾಡ್ಕೊಂಡ್ರೆ ಡೌನ್ಲೋಡ್ ಆಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.